ಇಂಡಿಯಾದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ನಾಟಕಕಾರರಾಗ್ತಾರೆ. ಹೀಗೆ ನಾಟಕ ಅನ್ನೋದು ಹೇಗೆ ಯಾವ ರೂಪದಲ್ಲಿ ನಮ್ಮ ಒಳಗಡೆ ಮನೆ ಮಾಡಿ ಅದು ಪಠ್ಯದ ರೂಪದಲ್ಲಿ ಹೊರಗೆ ಬರ್ತದೆ ಅಂತ ಅನ್ನೋದನ್ನು ಹೇಳಕ್ಕೆ ಬರೋದಿಲ್ಲ. ಈಗ ನಮ್ಮ ನನ್ನ ಗೆಳೆಯ ಶಂಕರಯ್ಯ ಅನೇಕ ವಿಚಾರಗಳನ್ನು ಹೇಳಿದ. ನಮ್ಮಲ್ಲಿ ಈಗಲೂ ಕೂಡ ಇವತ್ತು ಕೂಡ ನೋಡಿ, ಆಶಯ ಭಾಷಣದಲ್ಲಿ ಜನ ತೇಜಸ್ವಿ ಅವರು ಕಾವ್ಯದ ಬಗ್ಗೆ ಮಾತಾಡಿದರು, ಕಥೆ ಬಗ್ಗೆ ಮಾತಾಡಿದರು, ಕಾದಂಬರಿ ಬಗ್ಗೆ ಮಾತಾಡಿದರು, ನಾಟಕ ಕಡೆ ಬರಲೇ ಇಲ್ಲ. ಬಹಳಷ್ಟು ಸಾಹಿತಿಗಳಿಗೆ ನಾಟಕ ಸಾಹಿತ್ಯವನ್ನು ಯಾಕೆ ಹೀಗೆ ಅದನ್ನು ಸ್ವೀಕಾರ ಮಾಡೋದಿಲ್ಲ ಅಥವಾ ತಮ್ಮ ಅಧ್ಯಯನದ ಒಂದು ಭಾಗವಾಗಿ ಚರ್ಚೆ ಮಾಡೋದಿಲ್ಲ ಅನ್ನೋದು ನನಗೆ ಯಾವಾಗಲೂ ಕಾಡ್ತಕ್ಕಂಥ ಪ್ರಶ್ನೆ. ನಮ್ಮಲ್ಲಿ ಸದ್ಯದ ಕಂಟೆಂಪ್ರರಿ ಕನ್ನಡ ನಾಟಕಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ಒಂದು ಕಡೆಗೆ ದೇವ್ ಬಾಬಳಿ ಅನ್ನೋ ಒಂದು ನಾಟಕ ಬಂದಿತ್ತು, ಮರಾಠಿಯ ಸಂಗೀತ ನಾಟಕ, ಅದು ಮಾಡರ್ನ್ ಸಂಗೀತ ನಾಟಕ. ಏನಂತಂದರೆ ತುಕಾರಾಮ್, ಸಂತ ತುಕಾರಾಮ್ ಎಲ್ಲರಿಗೂ ಗೊತ್ತು, ಆದ್ರೆ ಅವನ ಹೆಂಡತಿ ಎಷ್ಟು ಜನರಿಗೆ ಗೊತ್ತು? ಸೊ ಅವಳ ಅವನ ಹೆಂಡತಿಯ ಸ್ಥಿತಿಗತಿಗಳೇನು? ಒಬ್ಬ ಸೆಲೆಬ್ರಿಟಿ ಅಂದ್ರೆ ಆ ಕಾಲದ ಸೆಲೆಬ್ರಿಟಿ ಅನ್ನೋ ಕಾಯಿನ್ ಮಾಡ್ತಾ ಇದ್ದೇನೆ. ಸೊ ಅವರ ಮಡದಿಯರ ಇಟ್ಕೊಂಡು ಒಂದು ಮ್ಯೂಸಿಕಲ್ ಪ್ಲೇ ನಾನು ಸಂವಾದ ಮಾಡುವಾಗ ಎಲ್ಲಿ ಬೆಂಗಳೂರಲ್ಲಿ ಬಹಳಷ್ಟು ಜನ ಸಂವಾದದಲ್ಲಿ ಕೆಳಗಿಳಿದು ಬಂದಾಗ, ನೀವು ಮಾತಾಡಿದಂಥ ಈ ಹೊಸ ರಂಗಭೂಮಿ ಮತ್ತು ಸಾಹಿತ್ಯ ಜಗತ್ತು ನಮಗೆ ಗೊತ್ತೇ ಇಲ್ಲ ಅಂತ ಬೆಂಗಳೂರಿನ, ಮೈಸೂರಿನ ಅಥವಾ ಆ ಪ್ರದೇಶದ ದಕ್ಷಿಣ ಪ್ರದೇಶದ ಜನ ಮಾತಾಡಿದರು. ಆವಾಗ ನಮ್ಮ ಸ್ನೇಹಿತಂದ, ನೀವು ಕುವೆಂಪು, ಲಂಕೇಶ, ದೇವನೂರ ಆಚೆ ಮಾತಾಡೋದೇ ಇಲ್ಲ, ಮತ್ತು ನಾಟಕದ ಸಾಹಿತ್ಯ ಅಂದಾಗಲೂ ಕೂಡ ಈ ಇತ್ತೀಚಿನ ಕಾರ್ನಾಡ್ ಕಂಬಾರ್, ಲಂಕೇಶ್ ಬಂದು ನಿಲ್ತು ಬಿಡ್ತಾರೆ. ಆದರೆ ತದನಂತರ ಅರವತ್ತು ಎಪ್ಪತ್ತರ ದಶಕದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾಟಕಗಳು ಹೇಗೆ ಬಂದವು ಅನ್ನೋದು ಇದುವರೆಗೆ ಚರ್ಚೆಯ ವಿಷಯ ಆಗ್ತಾ ಇಲ್ಲ. ಆ ನೆಲೆಯೊಳಗೆ ನೋಡಿದಾಗ ಈಗ ನಾಟಕ ಸಾಹಿತ್ಯ ಕೆಲವರು ಅಂದರೆ ಈಗ ಮಾನ್ ಮಹಾದೇವ್ ಹಡಪದ, ಶಕೀಲ್ ಅಹ್ಮದ್, ಈ ರೀತಿ ಕೆಲವರು ಇತ್ತೀಚಿನ ಎರಡು ವರ್ಷಗಳಲ್ಲಿ ರಂಗಪಠ್ಯಗಳನ್ನು, ಹೊಸ ರಂಗಪಠ್ಯಗಳನ್ನು ಸಮಕಾಲೀನ ನಮ್ಮನ್ನು ಕಾಡುವಂಥ ಕೆಲವು ಏನು ಜ್ವಲಂತ ವಿಷಯಗಳಿದಾವಲ್ಲ ಅವುಗಳನ್ನು ಎತ್ಕೊಂಡು ನಾಟಕ ಅವರೇ ಸಿದ್ಧಪಡಿಸಿ ಪರ್ಫಾರ್ಮ್ಗೆ ತಗೊಳ್ತಾ ಇದ್ದಾರೆ ಅವರು. ಈಗ ಉದಾಹರಣೆಗೆ ನಾನಿಲ್ಲಿ ತಿಂಡಿಗೆ ಬಂದ ತುಂಡೇರಾಯ ಅನ್ನೋದನ್ನು ಜರ್ಮನ್ನ ಬ್ರೆಕ್ಟ್ ಏನು ಮಾಡಿದ ಅಂದರೆ ಆ ಕಾಲದ ಹಿಟ್ಲರ್ನ ನೆಲೆಯೊಳಗೆ ಅವನು ಬರೆದಂಥ ಒಂದು ನಾಟಕ. ಅದನ್ನು ಇವತ್ತಿನ ಸಮಾಜ ಕಾರಣ ಮತ್ತು ರಾಜಕಾರಣಕ್ಕೆ ಒಂದು ಕನ್ನಡಿಯಾಗುವ ರೀತಿಯಲ್ಲಿ ಶಕೀಲ್ ಅಹ್ಮದ್ ಅದನ್ನು ಅಡಾಪ್ಟ್ ಮಾಡಿದ. ಭಾಳ ಬ್ಯೂಟಿಫುಲ್ ಅಡಾಪ್ಷನ್ ಅದು. ಮತ್ತು ಅದು ಆ್ಯಕ್ಟರ್ ಓರಿಯೆಂಟೆಡ್ ನಾಟಕ, ಅದು ನಟರನ್ನು ಬಯಸುವಂಥ ನಾಟಕ. ನಮ್ಮಲ್ಲಿ ಕನ್ನಡದಲ್ಲಿ ನಟರ ಆ್ಯಕ್ಟರ್ ಓರಿಯೆಂಟೆಡ್ ಥಿಯೇಟರ್ ಇಲ್ಲ ಅಥವಾ ನಾಟಕಗಳು ಕಡಿಮೆ. ನಮ್ಮಲ್ಲಿ ಶೈಲೀಕೃತ ನಾಟಕಗಳು ಬಹಳ ಇದ್ದಾವೆ. ಹಾಗೆ ಸ್ಯಾಮ್ಯುಯಲ್ ಬೆಕ್ಟ್ ಏನು ಹೇಳ್ತಾನೆ, ಶೈಲಿ ಅನ್ನೋದೇ ಇಲ್ಲ ಅಂತ ಹೇಳ್ತಾನೆ ಅವನು. ಅದನ್ನು ಶೈಲೀಕೃತ ಅಂತ ಒಂದು ಅಧ್ಯಯನದ ಭಾಗವಾಗಿ ಮಾತಾಡ್ತಿರ್ತೀವಿ. ಈ ನೆಲೆಯೊಳಗೆ ಆ ತುಂಡೇರಾಯ ಇವತ್ತಿನ ವಿಷಯಗಳನ್ನು ಅವನದೇ ಆದಂಥ ನ್ಯೂ ಸ್ಟೈಲೈಸೇಷನ್ನಲ್ಲಿ ಡಿಪಿಕ್ಟ್ ಮಾಡ್ತಾ ಹೋಗ್ತಾನೆ. ಆ ನಾಟಕ ಇವತ್ತಿನ ರಾಜಕಾರಣವನ್ನು, ಇಲ್ಲಿ ಈಗ ಏನು ನಡೀತಾ ಇದೆ ಬ್ರೆಕ್ಟ್ನ ಒಂದು ಛಾಯೆಯಾಗಿ ಪರಿಣಾಮಕಾರಿಯಾದಂಥ ಒಂದು ರಂಗಪಠ್ಯ. ಹಾಗೆಯೇ ಅನಾಮಿಕನ ಸಾವು ಅನ್ನೋ ಒಂದು ಪಠ್ಯ ಅವನದೇ ಸಿದ್ದು ಅವನ ಅವನ ಅವನದೇ ನಿರ್ದೇಶನದಲ್ಲಿ ಬಂದಿದೆ. ಅದರ ನಂತರ ನಮ್ಮ ಈ ನಮ್ಮ ಮಂಗಳಮುಖಿಯರ ಬಗ್ಗೆ ನಾಟಕಗಳು ಬಂದವು. ನಾನು ಎರಡು ಸಾವಿರದ ಹದಿಮೂರರಲ್ಲಿ ಹಿಜಡಾ ಅನ್ನೋ ಒಂದು ಮರಾಠಿ ನಾಟಕ, ಸಾಗರ ಲೋಧಿ ಎನ್ನುವ ನಿರ್ದೇಶಕ, ಯಂಗ್ ನಿರ್ದೇಶಕ ಮತ್ತು ಅವನೇ ರೈಟರ್, ಆರು ತಿಂಗಳು ಹಿಜಡಾ ಸಮುದಾಯದ ಮಧ್ಯೆಯೇ ಇದ್ದು ಅಧ್ಯಯನ ಮಾಡಿ ಒಂದು ನಾಟಕ ಬರೀತಾರೆ ಅವರು. ಆ ನಾಟಕ ಮಹಾರಾಷ್ಟ್ರದಲ್ಲಿ ಏನಿದೆ ಅಂದರೆ ರಾಜ್ಯ ನಾಟ್ಯ ಸ್ಪರ್ಧೆ ಅಂತ ಆಗ್ತದೆ. ಅಲ್ಲಿ ಯಾಕೆ ಥಿಯೇಟ್ ಥಿಯೇಟರ್ ಜೀವಂತಿದೆ ಅಂತಂದರೆ ನಾಟಕದ ಸ್ಪರ್ಧೆ ಬಹಳ ವರ್ಷಗಳಿಂದ ನಡೀತಾ ಬಂದಿದೆ ಅಲ್ಲಿ. ಹಿಂಗಾಗಿ ಹೊಸ ಹೊಸ ಟೆಕ್ಸ್ಟ್ ಬರ್ತವೆ, ಆ್ಯಕ್ಟರ್ಸ್ ಬರ್ತಾರೆ, ಡೈರೆಕ್ಟರ್ಸ್ ಬರ್ತಾರೆ. ಸೊ ಆ ನಾಟಕದ ರಿವ್ಯೂ ಮಾಡಿದಾಗ ಆ ನಾಟಕವನ್ನು ಬೆಂಗಳೂರಲ್ಲಿ ತರಿಸಿದರು. ಅದು ಮಹಾರಾಷ್ಟ್ರದಲ್ಲಿ ಎಂಟು ಅವಾರ್ಡ್ಸ್ ತೊಗೊಂಡಿತ್ತು ಒಂದೇ ನಾಟಕ. ಸ್ಕ್ರಿಪ್ಟ್, ಡೈರೆಕ್ಟರ್, ಆ್ಯಕ್ಟರ್ ಅವರು ಮಾ ಅವರು ಈ ಹಿಂಗೆ ಹೊಡಿತಾರಲ್ಲ ಹಿಜಡಾಗಳು, ಇದನ್ನು ಕಲೀಲಿಕ್ಕೆ ಹದಿನೈದು ದಿವಸ ತೊಗೊಂಡಿದ್ದಾರೆ. ಹಂಗೆ ಹೊಡ್ಯಾಕೆ ಬರೋದಿಲ್ಲ ಎಲ್ಲರಿಗೂ, ಆ ಸದ್ದು ಬರ್ತದಲ್ಲ ಅಂತ. ಈ ಥರದ ನಾಟಕನೇ ಬೇಲೂರು ರಘುನಂದನ್ ಅಕ್ಕೈ ಪದ್ಮಶಾಲಿಯ ಆತ್ಮಕಥೆ ಇಟ್ಕೊಂಡು ನಾನು ನೋಡಿದ್ದೀನಿ. ಅದಕ್ಕೆ ನಾನು ಮುನ್ನುಡಿನೂ ಬರೆದಿದ್ದೀನಿ ಪುಸ್ತಕಕ್ಕೆ. ಅಂದರೆ ಈ ಜಗತ್ತು ನಮ್ಮಲ್ಲಿ ಇದುವರೆಗೆ ಮಡಿವಂತಿಕೆಯಿಂದ ದೂರ ಉಳಿದಂಥ ಜಗತ್ತಿನ ನಾಟಕಗಳು ಬರ್ತಾ ಇದೆ. ಒಂದು ಕಡೆಗೆ ಈ ಥರದ್ದು, ಆಮೇಲೆ ದಕ್ಕಲ ದೇವಿಯ ಕಥಾ, ಕೆ ಬಿ ಸಿದ್ದಯ್ಯ ಯಾವಾಗಲೂ ಬರೆದಂಥದ್ದಕ್ಕೆ ಒಂದು ಹೊಸ ರೂಪ ಕೊಟ್ಟದ್ದು ನಮ್ಮ ಕೆ ಪಿ ಲಕ್ಷ್ಮಣ. ಪೋಯಿಟ್ರಿ ಫಾರ್ಮ್ಗೆ ದೃಶ್ಯ ರೂಪ ಕೊಡೋದಿದೆಯಲ್ಲ, ಅದು ಅದು ಅಂದರೆ ಆ ಥರದ ಒಂದು ಟೆಕ್ಸ್ಟನ್ನು ರೆಡಿ ಮಾಡ್ಕೋಬೇಕು. The between the ಲೈನ್ಸ್ಗಳನ್ನು ನಾವು ಇಟ್ಕೊಂಡು ಅದನ್ನು ಹೇಗೆ ಸಾದರೀಕರಣ ಮಾಡ್ತೇವೆ. ಅದರಲ್ಲಿ ಮ್ಯೂಸಿಕ್ ಇದೆ, ಭರತ್ ಡಿಂಗ್ರಿ, ಆಮೇಲೆ ನಮ್ಮ ಚಂದ್ರು. ವಿಶೇಷ ಅಂದರೆ ಚಂದ್ರು ನನ್ನ ನಾಟಕದಲ್ಲಿ ಪಾತ್ರ ಮಾಡಿದ್ದಾನೆ, ಹರಿಲಾಲ. ಕೆ ಪಿ ಲಕ್ಷ್ಮಣ ಹರಿಲಾಲ್ ಮಾಡಿದ್ದಾನೆ, ಒಂದು ಸ್ಟೂಡೆಂಟ್ ಪ್ರೊಡಕ್ಷನ್ದಾಗ ಮಾಡಿದ್ದಾನೆ, ಒಂದು ತಿರುಗಾಟದಲ್ಲಿ ಮಾಡಿದ್ದಾನೆ. ಶಕೀಲ್ ಅಹ್ಮದ್ ಸತ್ಯಶೋಧಕದಲ್ಲಿ ಫುಲೆ ಮಾಡ್ತಿದ್ರು. ಸೊ ಆ ನೆಲೆಯೊಳಗೆ ಹಾಂ ಬಿಂದು ರಕ್ಷ ಆಕೆ ಆಕೆ ಇದ್ದಾಳೆ, ಆಮೇಲೆ ಸಂಧ್ಯಾ ಅರಕೆರೆ, ಇವರು ಎಲ್ಲರೂ ಕೂಡ ಇವತ್ತಿನ ಹೊಸ ಪಠ್ಯಗಳಿಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಒಂದು ನಾಟಕದ ಪಠ್ಯ ಇವತ್ತು ಪ್ರೊಡಕ್ಷನ್ಗೆ ಆಗ್ತಾ ಇದೆ. ನಾಟಕದ ಪಠ್ಯದಲ್ಲಿ ಸಾಕಷ್ಟು ವೈವಿಧ್ಯತೆ ಬರ್ತಾ ಇದೆ, ಅದು ಬಹಳ ಮುಖ್ಯವಾಗಿ ಗಮನಿಸ್ತಕ್ಕದ್ದು. ಸಮಸ್ಯೆ ಆಗಿರೋದು ಏನಂತಂದರೆ ಹೊಸ ನಾಟಕಗಳ ರಚನೆ ಎಷ್ಟು ಅನ್ನೋದು ಕೂಡ ಬಹಳ ಮುಖ್ಯ. ಇಲ್ಲಿ ಮಹಾದೇವ್ ಏನು ಮಾಡ್ತಾನೆ, ತನಗೆ ಬೇಕಾದ ಒಂದು ಕಾವ್ಯವನ್ನು ಕಥೆಯನ್ನು ಇಟ್ಕೊಂಡು ಅಡಾಪ್ಷನ್ ಮಾಡ್ತಾನೆ. ಕೆ ಬಿ ಸಿದ್ದಯ್ಯ ಅವರದನ್ನು ಇಟ್ಕೊಂಡು ನಮ್ಮ ಮಿತ್ರ ಇವನು ಲಕ್ಷ್ಮಣ ಒಂದು ಬಟ್ ವಂಡರ್ಫುಲ್ ಪ್ರೊಡಕ್ಷನ್ ಅದು. ನಾವು ನೀವು ನೋಡಬೇಕು, ನೀವು ನಿಮಗೆ ಆಲೋಚನೆಗೆ ತೊಡಗಿಸುವುದರಷ್ಟೇ ಅಲ್ಲ, ರಂಗಭೂಮಿಯ ಬೇಗಳಲ್ಲಿ ನಿಮಗೆ ಒಂದು ಹೊಸ ಆನಂದವನ್ನು, ಹೊಸ ಆಲೋಚನೆಯ ಒಂದು ಆಳವನ್ನು ನಿಮಗೆ ತಲುಪಿಸುವ ಹಾಗೆ ಮಾಡ್ತದೆ. ಬಾಬ್ ಮಾರ್ಲಿ ಅವನದು ಒಂದು ಆ ಹುಡುಗರು ಇವತ್ತಿನ ಜಗತ್ತಿನ ರಂಗಭೂಮಿಗೆ ತೆರೆದುಕೊಂಡಿದ್ದಾರೆ, ಹೊಸ ನಾಟಕದ ಪಠ್ಯಗಳಿಗೆ ತೆರೆದುಕೊಂಡಿದ್ದಾರೆ. ಅದು ಕನ್ನಡದಲ್ಲಿ ಒಂದು ಹೊಸ ಬೆಳವಣಿಗೆ, ಸಂತೋಷ ಕೊಡುವಂಥ ಬೆಳವಣಿಗೆ. ಯಾಕೆಂದರೆ ಇದನ್ನ ಬಗ್ಗೆ ನಾನು ಯಾ ನಾಲ್ಕೈದು ವರ್ಷದ ಹಿಂದೆ ಬರೆದಿದ್ದೆ, ಜಂಬೇಸರ್ ಇದಕ್ಕೆ ಸಾಕ್ಷಿ ಇದ್ದಾರೆ, ಕನ್ನಡ ರಂಗಭೂಮಿ ಹತ್ತು ವರ್ಷ ಹಿಂದಿದೆ ಅಂತ ಬರೆದಿದ್ದೆ ಮರಾಠಿಗಿಂತ. ಯಾಕಂದ್ರೆ ಮರಾಠಿಯಲ್ಲಿ ಆ ಥರದ ಪ್ರೊಡಕ್ಷನ್ಸ್ ಬಂದಿದ್ದಾವೆ. ಬಿನ್ ಕಾಮಾಚೆ ಸಂವಾದ ಅನ್ನೋ ನಾಟಕ ಅದರ ಡಿಸೈನೇ ನಮ್ಮಲ್ಲಿ ಬಂದಿರಲಿಲ್ಲ. ಅದು ನಾನು ನೋಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ನಾವಿನ್ನೂ ಸ್ಟೈಲೈಸ್ಡ್ದಲ್ಲಿ ಕಾರಂತರ ಒಂದು ಶೈಲೀಕೃತ ನಾಟಕಗಳನ್ನು ಅಥವಾ ನಾವು ಬೇರೆ ಬೇರೆ ಕಲಾ ಇದು ನಾಟಕ ಶಾಲೆ ನೀನಾಸಂ ಆಗಿರ್ಬೋದು, ಸಾನೆಹಳ್ಳಿ ಆಗಿರ್ಬೋದು, ಅದು ಒಂದು ಸ್ಕೂಲ್, ಒಂದು ಘರಾನ. ಆ ಘರಾನದಿಂದ ಬಂದ ನಂತರ ನಿಮ್ಮದು ಏನು ಚೀಸ್ ಪ್ರಸ್ತುತ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ಅದು ಈಗಿನ ಹುಡುಗರು ಮಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ನೀನಾಸಂನಿಂದ ಬಂದವ ಲಕ್ಷ್ಮಣ, ಚಂದ್ರ ಮತ್ತು ಶಕೀಲ್, ಅದರ ಆಚೆಯೂ ಅವರು ಇಂಗ್ಲೆಂಡಿಗೆ ಹೋದರು, ಸಿಂಗಾಪುರಕ್ಕೆ ಹೋದರು. ಆ ಅದನ್ನೇನು ಅವರು ಅನುಭವಿಸಿ ಬಂದಿದ್ದಾರಲ್ಲ, ನಮ್ಮ ನೆಲದ, ನಮ್ಮ ಭಾರತೀಯ ಇವತ್ತಿನ ಏನು ಒಂದು ಸಾಮಾಜಿಕ ಮತ್ತು ರಾಜಕೀಯವಾದಂಥ ಏನು ನಡೀತಾ ಇರೋ ಹೊಳವಂಡಗಳಿದಾವಲ್ಲ, ಅವುಗಳನ್ನು this is the only powerful media ಯಾವುದು? ಥಿಯೇಟರ್. ಯಾಕಂತಂದರೆ ನಾನು ನಮ್ಮ ಗೆಳೆಯನ ಕಡೆ ಕೊಡ್ತೇನೆ, ಯಾಕಂದ್ರೆ ಅವನಿಗೆ ಸಮಯ ಸಿಗಬೇಕು. ಕೊನೆಯದು ಕೊನೆಯದು ಹೇಳ್ತೀನಿ ನಾನು. ಬ್ಲ್ಯಾಕ್ ಥಿಯೇಟ್ ಬ್ಲ್ಯಾಕ್ ಥಿಯೇಟರ್ ಬ್ಲ್ಯಾಕ್ ಥಿಯೇಟರ್ನಲ್ಲಿ ಒಂದು ಮಾತು ಹೇಳ್ತೇನೆ, ಏನೋ ಬಾಳಣ್ಣ ಕೇಳಿಸ್ಕೊ. ನಾರ್ವೆಯಲ್ಲಿ ಅಂದರೆ ಜಗತ್ತಿನಾದ್ಯಂತ ಥಿಯೇಟರ್ ಫೆಸ್ಟ್ ನಡೀತಾವೆ. ನಮ್ಮ ಸ್ನೇಹಿತರು ಹೇಳಿದ ಮಾತು ಭಾಳ ಚಂದ ಹೇಳಿದರು. ನಾರ್ವೆಯಲ್ಲಿ ಒಂದು ನಾಟಕೋತ್ಸವ ಇತ್ತು, ಇವರು ಅಲ್ಲಿ ಅಲ್ಲೇ ಇರೋದ್ರಿಂದ ಹೋಗಿದ್ರು. ಹೋದಾಗ ಅದು ಅಮೆರಿಕಾದ ಬ್ಲ್ಯಾಕ್ ನಿಗ್ರೋನ ಕಥೆ. ನಾಟಕ ಎಲ್ಲ ನೋಡ್ತಾ ಕೂತಿದ್ದಾರೆ. ಥರ್ಡ್ ಬೆಲ್ ಆಗ್ತದೆ, ಬ್ಲ್ಯಾಕ್ಔಟ್ ಆನ್ ಲೈಟ್ ಆದ ಕೂಡಲೇ ಆ ಕಡೆಯಿಂದ ಒಂದು ಬೂಟ್ ಬಂದ್ಬಿಡ್ತದೆ ದಡ್ಡ ಅಂತಿಲ್ಲಿ. ಹಾಂ, ಎಲ್ಲರಿಗೂ ಅಂದರೆ ನೀವು ಟೆಕ್ಸ್ಟ್ಗಳನ್ನು ಹ್ಯಾಂಗೆ ಮಾಡ್ಬೋದು, ಆ ಅನುಭವ ಜಗತ್ತು ಎಂಥದ್ದಿರ್ಬೋದು, ಅದು ಒಬ್ಬ ಮನುಷ್ಯನನ್ನೇ ಯಾವ ರೀತಿಯಾಗಿ ಘಾಸಿಗೊಳಿಸಿರ್ಬೋದು. ಅದು ನಡೆದದ್ದು ಏನಂತಂದರೆ, ಆ ನಟ, ಅದರ ರಚನೆಯ ನಾಟಕಕಾರ ಅಮೆರಿಕನ್. ಅಲ್ಲಿ ಈಗಲೂ ಕೂಡ ನಮ್ಮಲ್ಲಿ ಇವತ್ತಿಗೂ ಕೂಡ ಒಂದು ಶ್ರೇಣೀಕೃತ ಕೆಟ್ಟ ವ್ಯವಸ್ಥೆ ಆಗಿದೆ. ಕರಿಯ ಬಿಳಿಯ ಹಿನ್ನೆಲೆ ಒಳಗೆ ಒಬ್ಬ ಕರಿಯನನ್ನು ಕೆಟ್ಟದಾಗಿ ಬಿಳಿಯ ಪೊಲೀಸ್ ಅಧಿಕಾರಿ ಅವನನ್ನು ಹೊಡೆದು ಒಂದು ಲಾ ಇದ್ರ ಥರ ತಗೊಂಡು ಹೋಗ್ತಿರ್ತಾನೆ. ಆಗ ಇವನು ಅವನ ತಮ್ಮ ಅಳ್ಕೊಂತ ಹೋಗಿ ಕಾಲು ಹಿಡಿದು ಇದು ಮಾಡಕ್ಕೆ ಹೋಗ್ತಾನೆ, ಅವ್ನು ಬುಟ್ಟು ಬಂದುಬಿಡ್ತದೆ, ಆ ಬುಟ್ಟು ಒಗಿತಾನೆ. ಅದು ನಮ್ಮ ಸಮಾಜಕ್ಕೆ, ನಮ್ಮ ರಾಜಕೀಯ ವ್ಯವಸ್ಥೆಗೆ ಒಂದು ದೊಡ್ಡ ಹೊಡೆತ ಕೊಟ್ಟ ಹಾಗೆ ಅದು. ಸೊ ಆ ನಾಟಕ ಆಮೇಲೆ ತೆರ್ಕೊಳ್ತದಲ್ಲ ಅದು. ಅಂದರೆ ಈ ಥರದ ನಾಟಕಗಳನ್ನು ನಮ್ಮ ಹುಡುಗರು ನೋಡ್ತಾ ಇದ್ದಾರೆ. ಇವತ್ತಿನ ದಿನಗಳಲ್ಲಿ ನಾವು ಸಾಕಷ್ಟು ಇಂಟರ್ನೆಟ್ನ ದಿನಗಳಲ್ಲಿ ನಾವು ಇದ್ದೀವಿ, ಸಾಕಷ್ಟು ಹೊಸ ಹೊಸ ಪಠ್ಯಗಳು ಬರ್ತಾ ಇದ್ದಾವೆ. ನಾನು ಇಷ್ಟಕ್ಕೆ ಹೇಳಿ ನನ್ನ ಗೆಳೆಯನಿಗೆ ಇವ ಮಿತ್ರ ಪ್ರಶ್ನೆ ಕೇಳಿ, ನಾನು ಮತ್ತೇನಿದ್ರೆ ನಮ್ಮ ಸಮಯ ಇದ್ದರೆ ನಾನು ಮತ್ತೆ ಆ್ಯಡಿಂಗ್ ಮಾಡ್ತೀನಿ. ಅವನಿಗೆ ಪ್ರಶ್ನೆ ಕೇಳಬೇಕು ಅವರು.
ಒಂದು ಅದೇ ಈಗ ನಮ್ಮ ಯಾರೆಲ್ಲ ಕೆ ಪಿ ಲಕ್ಷ್ಮಣ್ ಅವ್ರು ಮಾಡಿದ ಹೊಸ ಪ್ರಯೋಗ ಇದೆಯಲ್ಲ, ಬಾಬ್ ಮಾರ್ಲಿ ಫ್ರಾಮ್ ಕೋಡಿಹಳ್ಳಿ, ಅದು ಚೌಗ್ಲೆ ಅವ್ರು ಹೇಳಿದ್ದು ಒಂದಿದಾದರೆ, ಇನ್ನೊಂದು ಅದರ ಮುಖ ಜನಸಾ ಈ ಅಲ್ಟ್ರಾ ಮಾಡರ್ನ್ ಸಿಟಿಯಲ್ಲಿ ತಳವರ್ಗದ ಜನ ಬದುಕುವ ರೀತಿ ರಿವಾಜಿನ ಜೊತೆ ಜೊತೆಗೆ ತಮ್ಮ ಮಾನ ಅವಮಾನಗಳನ್ನು ಕಾಪಾಡಿಕೊಂಡೇ ಬದುಕುವ ಸ್ಥಿತ್ಯಂತರದ ಸ್ಥಿತಿ ಇದೆಯಲ್ಲ, ಅದು ಎಕ್ಸ್ಪೋಸ್ ಮಾಡಿದ್ದಾರೆ ಬಾಬ್ ಮಾರ್ಲಿಯಲ್ಲಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಇಲ್ಲ, ಬಾಬ್ ಮಾರ್ಲಿ ಅಂತಕ್ಕಂಥದ್ದು ಒಂದೇ ಅಲ್ಲ. ಆ ಹಿನ್ನೆಲೆಯಲ್ಲಿ ಸರ್ ಹೇಳಿದ್ರಲ್ಲ, ಗುರುಗಳು ಚೌಗಳೆ ಗುರುಗಳು ಹೇಳಿದ್ರಲ್ಲ, ಆ ಹಾದಿ ಬರ್ತಾ ಇದೆ. ಇದಕ್ಕೆ ಏನಂತೀವಿ ಅಂದರೆ ರೀಕನ್ಸ್ಟ್ರಕ್ಷನ್ ಮತ್ತು ಡಿಕನ್ಸ್ಟ್ರಕ್ಷನ್ ಅಂತೀವಿ. ಅಂದರೆ ಸಂರಚನೆ ಮತ್ತು ವಿರಚನೆ. ಅಂಬೇಡ್ಕರ್ ಅವರು ಭಾಳ ಪ್ರತಿಪಾದನೆ ಮಾಡ್ತಾರೆ ಎರಡು ಶಬ್ದಗಳನ್ನು. ನೀವು ಇತಿಹಾಸವನ್ನು ಹೀಗೆ ಬರೆದ ಲೆಕ್ಕದಲ್ಲಿ ಓದಬೇಡಿ. ನಾನು ಟಿ ವಿ ನೋಡ್ಕೋತ ಕೂತಿದ್ದೆ ರಾಯಚೂರಲ್ಲಿ ನನ್ನ ಮನೆಯಲ್ಲಿ, ಅದು ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲ್ನಲ್ಲಿ ಬರ್ತಾಯಿತ್ತು. ಅಲ್ಲಿ ಏನಂದರೆ ಚಂದ್ರಗುಪ್ತನ ದೊಡ್ಡ ದೇವಸ್ಥಾನ ಪಾಟ್ನಾದ ಗಂಗಾ ನದಿಯ ದಂಡೆಯ ಮೇಲೆ, ಅದನ್ನು ಪೂಜೆ ಮಾಡ್ತಕ್ಕಂಥವ್ರು ದಲಿತರು. ಅವ್ರನ್ನ ಇಂಟರ್ವ್ಯೂ ಮಾಡ್ಲಿಕ್ಕತ್ತಿದ್ರು ಅವರು, ನಾವು ಚಂದ್ರಗುಪ್ತನ ವಂಶಸ್ಥರು ಅಂತ. ಇಲ್ಲಿ ನನಗೆ ದೊಡ್ಡ ಒಳವು ಸಿಕ್ತು. ಏನಂದರೆ ಚಂದ್ರಗುಪ್ತನನ್ನು ಬೇರೆ ಬೇರೆ ರೀತಿಯಿಂದ ನೋಡ್ತಿದ್ವಿ. ಒಬ್ಬ ಏನಂದರೆ ಹಾಲು ಮತದ ವಂಶಸ್ಥನಾಗಿ ನಮ್ಮ ಕರ್ನಾಟಕ ಜನ ಆತನ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಒಂದನೇ ಭಾಗ. ಎರಡನೇ ಭಾಗದಲ್ಲಿ ಆತನನ್ನು ಒಬ್ಬ ಕ್ಷತ್ರಿಯನನ್ನು ಕುಲಹೀನ ಒಂದು ವಂಶಸ್ಥನಾಗಿ ನೋಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಪಾಟ್ನಾಕ್ಕೆ ಹೋದೆ. ಪಾಟ್ನಾಕ್ಕೆ ಹೋಗಿ ಸುಮಾರು ದಿನಗಳ ಕಾಲ ಅಲ್ಲಿದ್ದು ನನ್ನ ಗೆಳೆಯರಿದ್ದಾರೆ ಎಲ್ಲ. ನನ್ನ ದೈವ ಅಂದರೆ ಏನಂದರೆ ಇಂಡಿಯಾ ತುಂಬ ನನ್ನ ಗೆಳೆಯರಿದ್ದಾರೆ, ತಮಿಳ್ನಾಡಿನಾಗ ಅದಾರ, ಪಾಟ್ನಾದಾಗ ಅದಾರ. ಅವ್ರ ಮನೆಯಲ್ಲಿದ್ದು ಅಲ್ಲಿ ಅಧ್ಯಯನ ಮಾಡಿದಾಗ ನಿಜವಾಗಲೂ ಚಂದ್ರಗುಪ್ತನ ವಂಶಸ್ಥರು ಒಂದು ಪಡೆನೇ ಇದೆ. ಅವೆಲ್ಲ ಟ್ರೈಬಲ್ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದಲಿತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಚಂದ್ರಗುಪ್ತನೆಂಬ ಮೌರ್ಯ ಒಂದು ಕತೆ ಬರೆದೆ. ಇದು ಆ್ಯಕ್ಚುಲಿ ಏನಾಗ್ತಾ ಇದೆ ಅಂದರೆ, ಅಂಬೇಡ್ಕರ್ ಅವರು ಏನು ಹೇಳಿದ್ರಲ್ಲ, ರೀಕನ್ಸ್ಟ್ರಕ್ಷನ್ ಡಿಕನ್ಸ್ಟ್ರಕ್ಷನ್, ಇದ್ದದ್ದನ್ನು ಇದ್ದ ಹಾಗೆ ಸ್ವೀಕರಿಸದೆ ಬೇರೆ ಉಪಾಯಗಳನ್ನು ಹುಡುಕು, ಬೇರೆ ಒಳವುಗಳನ್ನು ಹುಡುಕು ಅಂತಕ್ಕಂಥದ್ದು. ನಾವು ಇವತ್ತು ಇತಿಹಾಸವನ್ನು ಹುಡುಕುವಾಗ ಏನು ನೋಡ್ತಾ ಇದ್ದೀವಿ? ಶಾಸನಗಳನ್ನು ನೋಡ್ತಾ ಇದ್ದೀವಿ. ಹಾಂ, ಇಲ್ಲಿ ಬಹಳ ನನಗೊಂದು ಸ್ವಲ್ಪ ಕೆಳಗಿಟ್ಟು ಮಾತಾಡ್ಲಾ? ಹಾಂ, ಸ್ವಲ್ಪ ನನಗೆ ಪ್ರಾಬ್ಲಮ್ ಇದೆ,
ಹ್ಮ್ ಹ್ಮ್ ಹಾ, ಎಲ್ಲಿ ಮಾತ್ರ ಕೇಳಿಸ್ತೀನಿ.
ಅದಕ್ಕೆ ನನಗೆ ಅಲ್ಲಿ ಅದು ಬೆಸ್ಟ್ ಇತ್ತು.
ಹಾಂ,
ಇರಲಿ,
ಇಲ್ಲ, ಕೇಳುತ್ತೆ
ಓಕೆ. ನನಗೆ ಕೇಳಿಸ್ತಾ ಇದೆ, ನನ್ನ ಧ್ವನಿನೂ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ.
ಕೇಳುತ್ತಲ್ಲ ನಾಟಕದ ಆಗ್ಬೇಕಾದ್ರೆ
ಚಲೋ ಅದ ಸರ್. ನಾನು ಪಾಟ್ನಾಕ್ಕೆ ಹೋದಾಗ ಅನೇಕ ಒಳಗುಗಳು ಅಂದರೆ ಅಲ್ಲಿ ಒಂದು ಟ್ರೈಬಲ್.
ಈ ಕನ್ನಡ ರಂಗಭೂಮಿ ಏನು ಬಡವ ಏನಿಲ್ಲ, ಆದರೆ let the noble thoughts comes to us from ನಿಮ್ಮ ಗಮನಕ್ಕೆ ಯಾವ್ಯಾವ ಬಂದಿದೆ, ಯಾವ ರೀತಿ ನಮ್ಮ ಕನ್ನಡೀಕರಣಕ್ಕೆ ನಮ್ಮ ಕನ್ನಡದ ಸ ರಂಗ ಸಾಹಿತ್ಯವನ್ನು ಶ್ರೀಮಂತಗೊಳಿಸ್ತಾ ಇದ್ದೇವೆ ಅನ್ನೋದು.
ಈಗ ನಮ್ಮ ಮಹಾಂತೇಶ್ ಅವರು ಅನೇಕ ವಿಚಾರಗಳನ್ನು ಅವರ ನಾಟಕದ ಹಿನ್ನೆಲೆಯೊಳಗೆ ಮತ್ತು ಬೇರೆ ನಾಟಕಗಳ ಹಿನ್ನೆಲೆಯೊಳಗೆ ಹೇಳಿದರು. ಇಲ್ಲಿ ಸೂಫಿ ಇದ್ದಾರೆ, ಸಿದ್ಧ ಇದ್ದಾರೆ, ಜೊತೆಗೆ ನಾಥ ಪಂಥದ ಆಲೋಚನೆಗಳೂ ಆಗಿದೆ ಸೋ ಆಗಿದೆ. ಸೊ ಈ ರೀತಿ ಬಹುಭಾಷಿಕ ಪಠ್ಯಗಳ ಈ ರೀತಿ ಬಹುಭಾಷಿಕ ಪಠ್ಯಗಳ ಅನಿವಾರ್ಯತೆ ಇದೆ, ಆ ಥರ ಅನಿವಾರ್ಯತೆ ಇದೆ, ಆ ಥರ ಬರ್ತಾ ಇದ್ದಾವೆ. ಇನ್ನು ಬರ್ತಾ ಇದ್ದಾವೆ. ಇನ್ನು ಎಪ್ಪತ್ತರ ದಶಕದಲ್ಲಿ ಪಾರ್ಟಿ ಅಂತ ಒಂದು ನಾಟಕ ಬಂತು ಮಿತ್ರ. ಎಪ್ಪತ್ತರ ದಶಕದಲ್ಲಿ ಪಾರ್ಟಿ ಅಂತ ಒಂದು ನಾಟಕ ಬಂತು ಮಿತ್ರ. ಅದು ಈ ಕನ್ನಡಕ್ಕೆ ಬರ್ತಾ ಇದೆ, ಅದು ಈ ಕನ್ನಡಕ್ಕೆ ಬರ್ತಾ ಇದೆ, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಆ ನಾಟಕ ಹೇಗೆ, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಆ ನಾಟಕ ಹೇಗಿದೆ ಅಂದ್ರೆ, ಯಾವ ಕಾಲಕ್ಕೂ ಮನುಷ್ಯನ ಮನುಷ್ಯನ ಸ್ವಭಾವಗಳನ್ನೋದ್ರಲ್ಲಿ ನಾ ಹೇಳಿದ್ನಲ್ಲ, ಅದು ವ್ಯಕ್ತಿತ್ವ ಅನ್ನೋ ಸ್ವಭಾವಗಳನ್ನೋದ್ರಲ್ಲಿ ನಾ ಹೇಳಿದ್ನಲ್ಲ, ಅದು ವ್ಯಕ್ತಿತ್ವ ಅನ್ನೋದು ಒಂದೇ ತೆರನಾಗಿರುವುದು ಒಂದೇ ತೆರನಾಗಿರುವುದಿಲ್ಲ. ಇಲ್ಲಿ ಬರುವಂತ ಬಯಂತಿ ಕಲ್ಚರ್ ಇರುವುದಿಲ್ಲ, ಇಲ್ಲಿ ಬರುವಂತ ಬಯಂತಿ ಕಲ್ಚರ್ ಅದು.